Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlogನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ ವಸೈಗೆ, ನನ್ನ ಹಸ್ಬೆಂಡ್ನ ಫ್ರೆಂಡ್ನ ಮನೆಗೆ. ಯಾಕೆ ಬಂದಿದ್ದೀವಿ, ಏನು ಕತೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ. ಏನಪ್ಪ ಇವಳು ಇಷ್ಟು ದೊಡ್ಡ ಒಲೆ ಹಾಕಿದ್ದಾಳೆ, ಇಷ್ಟು ದೊಡ್ಡ ಕಡಾಯಿ ಇಟ್ಟಿದ್ದಾಳೆ, ಏನಾದರೂ ಕುಕ್ಕಿಂಗ್ ವಿಡಿಯೋ ಮಾಡೋದಕ್ಕೆ ಬಂದಿದ್ದಾಳಪ್ಪ ಇವಳು ಇಲ್ಲಿಗೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನಿಲ್ಲಿ ಬಂದಿರೋದು ಕುಕ್ಕಿಂಗ್ ವಿಡಿಯೋ ಮಾಡೋದಕ್ಕೆ ಅಲ್ಲ.
ನಾವು ಬಂದಿರೋದು ಇವತ್ತು ನನ್ನ ಹಸ್ಬೆಂಡ್ನ ಫ್ರೆಂಡ್ನ ಮನೆಗೆ. ಈ ಹಿಂದೆ ಕೂಡ ನಾವು ಬಂದಿದ್ದೀವಿ ಇಲ್ಲಿಗೆ. ವಸೈಯಲ್ಲಿರೋದು ಇವ್ರ ಮನೆ, ಇಂಡಿವಿಜುವಲ್ ಹೌಸ್ ಇವರದ್ದು. ಇವರು ಇಲ್ಲಿಯೇ ಹುಟ್ಟಿ ಬೆಳೆದವರು. ಇವರ ಬೆಸ್ಟ್ ಫ್ರೆಂಡ್ ಇವರು. ಬಂದಿದ್ದೀವಿ. ಬಂದಿರೋದು ಯಾಕೆ ಅಂತ ಅಂದರೆ, ನನ್ನ ಹಸ್ಬೆಂಡ್ನ ಫ್ರೆಂಡ್ನ ವೈಫ್ ಏನಿದ್ದಾರೆ ಅವರು ಮನೆಯಲ್ಲೇ ಹೇರ್ ಆಯಿಲ್ ಮಾಡ್ತಾರೆ. ನನಗೆ ಈ ಹಿಂದೆ ಕೂಡ ಕೊಟ್ಟಿದ್ದರು. ನಾನು ಇದರ ಮೇಲೆ ವೀಡಿಯೋ ಮಾಡುವ ಅಂತ ಅಂದ್ಕೊಂಡಿದ್ದೆ. ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು ನನಗೆ. ಆಮೇಲೆ ನಾನು ನಿಮ್ಮ ವೀಡಿಯೋ ಮಾಡುವ ಅಂತ ಅಂದ್ಕೊಂಡಿದ್ದು. ಈ ಸಲ ಅವರು ಪುನಃ ನನ್ನನ್ನು ಕರೆದ್ರು. ಈ ಹಿಂದೆ ಕೂಡ ಕರೆದಿದ್ರು. ಆಯಿಲ್ ಪ್ರಿಪ್ರೇಷನ್ ಎಲ್ಲ ಹೇಗಿರುತ್ತೆ ಏನು ಅಂತ ನೀವೊಂದು ಡೀಟೇಲ್ ಆಗಿ ವೀಡಿಯೋ ಮಾಡಿ ಅಂತ ಹೇಳಿದರು. ಬಟ್ ನನಗೆ ಬರೋದಕ್ಕೆ ಆಗಿರಲಿಲ್ಲ. ಬಟ್ ಈ ದಿನ ಆಯಿತು ಬರೋದಕ್ಕೆ. ನಾವು ಬಂದ್ವಿ. ಆದ್ದರಿಂದ ಈಗ ಪ್ರಿಪ್ರೇಷನ್ ಎಲ್ಲ ಆಗ್ತದೆ, ಅರ್ಧ ಆಗಿದೆ ಆಲ್ರೆಡಿ. ಇನ್ನು ರಾತ್ರಿ ತನಕ ಆಗುತ್ತೆ. ತುಂಬ ಲೆಂದಿ ಪ್ರೊಸೀಜರ್. ಟ್ವೆಲ್ ಹಾರ್ಸ್ ಅದು ಬಾಯ್ಲ್ ಆಗುತ್ತೆ. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಅದು ಹಾಗೆ ಅಲ್ಲೇ ತಣ್ಣಗಾಗುತ್ತೆ. ಆಮೇಲೆ ಅವರು ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಈ ಆಯಿಲ್ ಪ್ರಿಪ್ರೇಷನ್ ಏನಿದೆ ಇದರ ಬಗ್ಗೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಏನು ಎಂತ ಹೇಗೆ ಪ್ರಿಪೇರ್ ಮಾಡ್ತಾರೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ, ಏನೆಲ್ಲ ಇಫೆಕ್ಟ್ ಕೊಡುತ್ತೆ, ರಿಸಲ್ಟ್ ಹೇಗಿತ್ತು, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಇದರ ಯೂಸ್ ಮಾಡಿದ ಮೇಲೆ ಅಂತ ಎಲ್ಲ ನಾನು ಡೀಟೇಲ್ ಆಗಿ ಒಂದು ಸಪ್ರೇಟ್ ವೀಡಿಯೋನ ಮಾಡ್ತೀನಿ. ಒಟ್ಟಾಗಿ ಒಂದು ಹೇಳೋದಂತ ಆದರೆ ತುಂಬಾ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ ನನಗೆ. ನಾನು ಬೇರೆ ಹೇರ್ ಆಯಿಲ್ಸ್ ಎಲ್ಲ ಟ್ರೈ ಮಾಡಿದ್ದೀನಿ. ನನ್ನ ಹೋಮ್ ಮೇಡ್ ಹೇರ್ ಆಯಿಲ್ಸ್ ಕೂಡ ನಾನು ಯೂಸ್ ಮಾಡಿದ್ದೇನೆ. ಮಮ್ಮಿ ಮಾಡುವಂಥ ಹೇರ್ ಆಯಿಲ್ಸ್ ಏನಿದೆ ಅದು ಕೂಡ ನಾನು ಯೂಸ್ ಮಾಡಿದ್ದೇನೆ. ಅದಕ್ಕಿಂತ ಸಹ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇವರು ಯೂಸ್ ಮಾಡ್ತಿದ್ದಾರೆ. ಟೋಟಲಿ ಸಿಕ್ಸ್ಟಿ ಇಂಗ್ರೀಡಿಯೆಂಟ್ಸ್ ಇದೆ ಅಂತೆ ಇವರ ಆಯಿಲಲ್ಲಿ. ನಾನು ಕೆಲವೆಲ್ಲ ಕ್ಯಾಪ್ಚರ್ ಮಾಡಿದ್ದೇನೆ, ಆಲ್ಮೋಸ್ಟ್ ನಾನು ಕ್ಯಾಪ್ಚರ್ ಮಾಡಿದ್ದೇನೆ. ಬಟ್ ಕೆಲವೆಲ್ಲ ನನ್ನಿಂದ ಮಿಸ್ ಆಗಿತ್ತು. ನಾನು ಬರುವಾಗ ಅವರು ಆಲ್ರೆಡಿ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ರು, ಹಾಗಾಗಿ. ಬಟ್ ಆಲ್ಮೋಸ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ, ತುಂಬ ಅಂದರೆ ತುಂಬ. ಇವರ ಹೇರ್ ಆಯಿಲ್ನ ಯಾರು ಯೂಸ್ ಮಾಡಿದ್ದಾರೆ ಅವರಿಗೆ ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ರಿಪೀಟೆಡ್ ಕಸ್ಟಮರ್ಸ್ ಕೂಡ ಇದ್ದಾರೆ ಇವರಿಗೆ. ಇವರದ್ದು ವೆಬ್ಸೈಟ್ ಏನಿದೆ ಇದರ ಬಗ್ಗೆ ನಾನು ಡೀಟೇಲ್ಸ್ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಡೀಟೇಲ್ ಆಗಿ ಎಲ್ಲ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಬಂದವಳಿಗೆ ನನಗೆ ಇಲ್ಲಿ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ನಾನು ಬಂದಮೇಲೆ ಅಂದರೆ ಆಲ್ರೆಡಿ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ, ನಾನು ಅಲ್ಲೇ ಬ್ಯುಸಿ ಆಗಿದ್ದೆ. ಈಗ ಗಂಟೆ ಮೂರಾಗಿದೆ. ನಾನು ಈಗ ಸ್ವಲ್ಪ ಫ್ರೀಯಾಗಿ ಹೊರಗೆ ಬಂದಿದ್ದೀನಿ. ಮಗು ಆಲ್ರೆಡಿ ಮಲಗಿದ್ದಾನೆ. ಇನ್ನು ಊಟ ಎಲ್ಲ ಮಾಡಬೇಕಷ್ಟೆ ನಾವು. ಊಟ ಎಲ್ಲ ಆದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ, ಇಲ್ಲಾಂದರೆ ಇನ್ ಬಿಟ್ವೀನ್ ಕೂಡ ಸಿಗ್ತೀನಿ, ಗೊತ್ತಿಲ್ಲ ಏನು ಎಂತ ಅಂತ. ಸರಿ.
ಕಾಂಡೆ ಎಡ್ಮ ಗಂಟೆ ಬಯ್ಯ ಆಜಿ ಗಂಟೆ ಮುಟ್ಟ ಆಪುಂಡು ಎಡ್ಮ ಗಂಟೆ. ಏನು ಏನೇ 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 ಅಕ್ಕನ ಕುಲ್ಲರೆ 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 ಶಿಫ್ಟ್ ಮಲ್ಪುರೆ.
ನೋಡಿ, ಇಲ್ಲಿ ಇವರು ಹೊರಗಡೆ ಆಯಿಲನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದು ಹಿತ್ತಾಳೆ ಪಾತ್ರೆ. ಹಿತ್ತಾಳೆ ಪಾತ್ರೆಯಲ್ಲಿ ಇದು ಟ್ವೆಂಟಿ ಫೋರ್ ಅವರ್ಸ್ ಇದು ಪ್ರಿಪೇರ್ ಆದಮೇಲೆ ಹಿತ್ತಾಳೆ ಪಾತ್ರೆಯಲ್ಲಿ ಇವರು ಇಡ್ತಾರಂತೆ. ಅದರಿಂದ ಇನ್ನೂ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾರೆ.
ಇಲ್ಲಿ ಹೆಚ್ಚಿನೆಲ್ಲ ಇಂಗ್ರೀಡಿಯೆಂಟ್ಸ್ನ ಇವರು ನ್ಯಾಚುರಲ್ ಆಗಿ ಮನೆಯಲ್ಲಿ ಗ್ರೋ ಮಾಡಿಕೊಂಡು ಅದನ್ನೇ ಯೂಸ್ ಮಾಡಿದ್ದಾರೆ. ಹಾಗೆ ಕೆಲವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಇವರು ತಗೊಂಡಿದ್ದಾರೆ ಹೊರಗಡೆಯಿಂದ. ಕೆಲವೆಲ್ಲ ಆನ್ಲೈನ್ ಆರ್ಡರ್ಸ್, ಕೆಲವೆಲ್ಲ ಎಲ್ಲಿ ಅದು ಪರ್ಟಿಕ್ಯುಲರ್ ಆಗಿ ಬೆಳೆಯುತ್ತೆ ಅಲ್ಲಿಂದಲೇ ಇವರು ತರಿಸ್ಕೊಂಡಿದ್ದಾರೆ.
ಇಲ್ಲಿ ನೋಡಿ, ಇವರದ್ದು ಊಟ ಸ್ಟಾರ್ಟ್ ಆಗಿದೆ. ಊಟಕ್ಕೆ ಏನೆಲ್ಲ ಇದೆ ಅಂದರೆ ಜೀರಾ ರೈಸ್ ಇದೆ ಊಟಕ್ಕೆ, ಹಾಗೆ ಮಟನ್ ಇದೆ, ಬಾಯ್ಲ್ಡ್ ಎಗ್ಸ್ ಇದೆ, ಹಾಗೆ ಚಿಕನ್ ಇದೆ. ಏನು ಇದು ಗೊತ್ತಿಲ್ಲ, ಫ್ರೈ ಮಾಡಿದ್ದಾರೆ ಸಮ್ವಾಟ್. ಮತ್ತು ಇದು ಬಾಕ್ರಿಯಾ, ಬಾಕ್ರಿ ಇದು ಮಹಾರಾಷ್ಟ್ರನ್ ಡಿಶ್, ಚೆನ್ನಾಗಿರುತ್ತೆ ಅದು ತುಂಬಾ. ರೈಸಲ್ಲಿ ಮಾಡ್ತಾರೆ, ರೈಸ್ ಮತ್ತು ಬೇರೆ ಏನೆಲ್ಲ ಫ್ಲೋರ್ಸ್ ಎಲ್ಲ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು. ಹೀಗೆ ನಮ್ಮ ಥಾಲಿ ಇದೆ ಇವತ್ತಿನದು. ಊಟ ಆಯಿತು ಈಗ ನಮ್ಮದು, ಚೆನ್ನಾಗಿತ್ತು. ಇವರದು ಊಟ ಯಾವಾಗಲೂ ತುಂಬಾ ಚೆನ್ನಾಗಿರುತ್ತೆ, ಮಾಲ್ವಾನಿ ಸ್ಟೈಲಲ್ಲೇ ಮಾಡ್ತಾರೆ ಅವರು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಕೂಡ ಚೆನ್ನಾಗಿತ್ತು ಅಲ್ವಾ? ಇನ್ನೊಂದು ಟೀಮಲ್ಲಿ ಹೊರಗಡೆ ಆಯಿಲ್ ಪ್ರಿಪ್ರೇಷನಲ್ಲಿದೆ ಬ್ಯುಸಿ. ನಾನು ಕೂಡ ಹೋಗ್ತೀನಿ ಈಗ. ಊಟಕ್ಕೆ ಬಂದಿದ್ದೆ ಅಷ್ಟೇ, ಈಗ ಇನ್ನೊಮ್ಮೆ ಹೋಗ್ತೀನಿ, ಇನ್ನೊಮ್ಮೆ ಅಲ್ಲಿ ಬ್ಯುಸಿ ಇನ್ನು ನೋಡುವ. ನಾನು ಸ್ವಲ್ಪ ದಾಸವಾಳದ ಮೊಗ್ಗೆ ಕೂಡ ತಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ನಮಗೆ ಸಿಗಲ್ಲ ಅಲ್ಲಿ ದೇವರಿಗೆ ಇಡೋದಕ್ಕೆ ದಾಸವಾಳ, ಅದಕ್ಕಾಗಿ ಇಲ್ಲಿ ಸಿಗ್ತಲ್ಲ, ತಗೊಂಡು ಹೋಗ್ತೀನಿ. ಅಲ್ಲಿ ಬನ್ನಿ ದಾದೇವು ಕಕ್ಕತೆ.
बीट देते, बीट देतो, बीट देतो कोंबूला.
ಇವರಿಬ್ರು ಸೇಮ್ ಏಜ್, ನಿಮ್ಗೆ ಗೊತ್ತಿರ್ಬೋದು.
बीट दे कोंबूला, बीट दे.
ಇದು ಎಂಚು ಗೊತ್ತಾ ಕೇಕ್ ಅಂದದ? ಕಡಿ ಗೊತ್ತಾ? ಯಾರದು ಬರ್ತ್ಡೇ ಇವತ್ತು? ನನಗೆ ಗೊತ್ತಿಲ್ಲ. ಬನ್ನಿ ಬನ್ನಿನ ಹತ್ರ ಕೇಳುವ. ಬನ್ನಿ ಬನ್ನಿ, ಯಾರನ್ನ ಬರ್ತ್ಡೇ ನೀ? ಬಾಬನ ಬರ್ತ್ಡೇನಾ? ಬಾಬನ ಬರ್ತ್ಡೇ.
ಇವತ್ತು ನನ್ನ ಬರ್ತ್ಡೇ ಇತ್ತು. ಸಂಜೆ ನಾವು ಹೊರಡೋ ಮೊದಲು ಇವರು ಸರ್ಪ್ರೈಸ್ ಅಂತ ನಮಗೆ ಒಂದು ಕೇಕನ್ನು ಆರ್ಡರ್ ಮಾಡ್ಕೊಂಡು ತಂದರು. ಇದರ ಪೂರ ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಯಾವುದನ್ನು ಕೂಡ ಸ್ಕಿಪ್ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ. ಇವರ ಆ ರಿಚುವಲ್ಸ್ ಏನಿದೆ ತುಂಬಾ ನನಗೆ ಇಷ್ಟ ಆಯಿತು. ನೋಡಿ ನೀವು ಕೂಡ.
कुठल्या बाबाचा? तुझ्या बाबाचं बाबाचं नाव काय तुझ्या? तुझ्या बाबाचं नाव काय?
आपको ये लगाओ.
लगाओ. मेरा बर्थडे नहीं है. बाबूरा ये शामली बापू.
चला तुम्हाला जाता मग टाटा लगते ती रेडा रोनाल्डो उद्या तुला सर्वायला मिळाला ते चालेल. ए डावी
देणार ना ते टाके ना.
थोडा नजदीक. ए दीपाली, ये बस.
रेडी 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 रेडी. वाह, आजा आजा आजा.
तुझ्या इंस्टा मारते बच्चा पडतो अजून. थोडासा पाठी थोडासा थोडासा
जाओ जाओ.
थोडासा पाठी.
आपण एकत्रच करूया.
माझ्या आईला
ते नाही लागले.
व्हिडिओ मध्ये येतोय ना?
ते
काय म्हणजे तुला किती
नाही,
बघ.
हो, तिनके ते ते नाही लागले.
तिथे नको राहू दे, खाली.
माझ्याकडे दे, माझ्याकडे.
त्रिशूल हुआ है.
ए.
आपण एकत्र येते.
ए बाबू, इकडे तू, इकडे इकडे. असं पाठी तुला.
रिक्षा वाटते व्हिडिओ बंद करके गाना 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 गाना.
कोणाचं बर्थडे?
बघ मोठ्या नावानं गाव. हा.
Happy birthday to you. May God bless you. May God bless you. Happy birthday, dear Varsha. Happy birthday to you.
Thank you.
ಪಾಪ ತಿನ್ನೆ, ಪಾಪ ತಿನ್ನ, ಪಾಪ ಅಮ್ಮ ಮತ್ತು ಪೂರ ಇನ್ನೇ ತಗೊಳ್ಳಿ, ಒಂದು ಮಾಡಿದ ಅದ.
ಪಪ್ಪಿಗೆ ಪಪ್ಪಿಗೆ ಅಭಿನ ಪಪ್ಪಿಗೆ.
ಪಿಸಿಕೊಳ್ಳೆ ಪಿಸಿಕೊಳ್ಳೆ ಬಾಬು. एक मिनट, एक मिनट, ऐसा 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 पिसಕೊಳ್ಳೆ.
Wow,
ಪೀದೆ ಪೀದೆ ಪೀದೆ.
ತುಗೆ ತುಗೆ ತುಗೆ.
ಬಾಬುಲ ಪಿದೆ.
ಹಾ.
ಏ ಬನ್ನಿ, ಏರೋ ಬಾಬು ಏ.
गाड़ी
Wow, very good. ಅಣ್ಣ ದತ್ತುಗುರು.
ಗುರುದೇವ ದತ್ತ, ಗುರುದೇವ ದತ್ತ ಅಥವಾ ಗುರುದೇವ ದತ್ತ.
ಶಾವಿ ಮಪ್ಪೆ ಅಮ್ಮ, ಶಾವಿ ಮಪ್ಪೆ. ಪೂರ ಅಡ್ಡ ಬೀಳ್ತಿಲ್ಲ.
ಯವ್ವಾ, ನಾವೀಗ ಹೊರಟಿದ್ದೀವಿ, ಅರ್ಧ ರಸ್ತೆ ಬಂದಿದ್ದೀವಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಕಾರ್ನ ಟೈರ್ ಪಂಚರ್ ಆಗಿದೆ. ಹ್ಞೂ ಗಂಟೆ ಈಗ ಎಂಟಾಗಿದೆ. ಹೌದು, ಎಂಟು ಗಂಟೆ. ಈಗ ನಾವು ವಸೆಯಲ್ಲೇ ಇದ್ದೀವಿ ಇನ್ನೂ ಕೂಡ. ಇನ್ನು ಎಷ್ಟು ಹೊತ್ತಾಗುತ್ತೆ ಏನು ಗೊತ್ತಿಲ್ಲ. ಕಂಪ್ಲೀಟ್ಲಿ ಪಂಚರ್ ಆಗಿದೆ ನೋಡಿ, ಹೇಗೆ ಆಗಿದೆ ಅಂತ. ಹೌದಲ್ಲೇ ಬನ್ನಿ ಬೋಡಾ ಡಾಗ್
ಗೊತ್ತಪ್ಪಯ್ಯ.
ಅದನ್ನ ಪೋಯ ಡಾಗನ್ನ ಕೂಡ ಒಬ್ರು ಇದ್ದಾರೆ. ಶೇರು ಶೇರು ಅಂತ ಇದ್ರ ಹೆಸರು.
शेरू खड़ा हो जा।
ನೋಡಿ ಎಷ್ಟು ಕ್ಯೂಟ್ ಇದ್ದಾರೆ ಇವರು ಅಂತ. ನಂಗಂತೂ ಇದನ್ನು ನೋಡಿದ ಕೂಡಲೇ ಎತ್ಕೊಂಡು ಹೋಗುವ ಅಂತ ಆಯ್ತು ಮನೆಗೆ, ಅಷ್ಟು ಕ್ಯೂಟ್ ಇದ್ದಾರೆ ಇವರು.
मैं बाबू है ना, जैसे बाबू बोलूंगा तुरंत शांत हो जाओ। शेरू मेरा बाबू, क्या हुआ तेरे को? चलो निकलो।
ಇಷ್ಟು ದೊಡ್ಡ ಸ್ಕ್ರೂ ಇತ್ತು ಟೈರ್ನ ಒಳಗಡೆ. ಇನ್ನು ತುಂಬ ಡ್ಯಾಮ್ ಹಿಡಿಯುತ್ತ ಅಂತ ಕಾಣುತ್ತೆ. ಇಲ್ಲಿ ಚೆಕ್ಕಿಂಗ್ ಮಾಡ್ತಾ ಇದ್ದಾರೆ ಇವರು, ಸರಿಯಾಗಿದಾ ಇಲ್ವಾ ಏನು ಅಂತ ನೋಡಿ ಎಲ್ಲ ಚೆಕ್ಕಿಂಗ್ ಆಗ್ತಾ ಇದೆ.
ಲಕ್ಲೆ.
ಇನ್ನು ನೆಕ್ಸ್ಟ್ ಟೈಮ್ ಇವರೇ ಅಂತೆ ಟೈರ್ ಫಿಕ್ಸ್ ಮಾಡೋದಕ್ಕೆ. ಎಲ್ಲ ನೋಡ್ ನೋಡಿ ಕಲ್ಕೊಂಡಾಯ್ತು ಅವರು Tyre fixing.
ರೈಟ್ ಬೋಲೆ.
ಹಾಂ ಏ ಕುಕ್ಕೆಲ್ಲ, ಹಾಂ ಹೆದ್ರಿಕೆ ನೋಡಿ ಅದಕ್ಕೆ ಕುತ್ಕೊಂಡದ್ ನೋಡಿ, ಹೆದ್ರಿಕೆ ಆದದ್ದು ಮುಖದಲ್ಲಿ ಗೊತ್ತಾಗುತ್ತೆ ನೋಡಿ.
ಪಂಚರ್ ಎಲ್ಲ ಆಯಿತು. ಈಗ ನಾವು ಹೊರಡ್ತಾ ಇದ್ದೀವಿ ಮುಂದೆ. ಈಗ ಹೈವೇ ಟಚ್ ಆಗಿದ್ದೀವಿ. ಇನ್ನು ಎಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಿಲ್ಲ.
One hour.
ದಾದಾಡು ಆಕ್ಸಿಡೆಂಟ್. ಹಾಂ, ಇನ್ನು ಹೈವೇಯಲ್ಲಿ ಮುಂದೆ ಎಷ್ಟು ಟ್ರಾಫಿಕ್ ಇರುತ್ತೆ ಗೊತ್ತಿಲ್ಲ. ಲೇಟ್ ಆಗ್ಬೋದು ಇವತ್ತು ಮನೆಗೆ ಹೋಗಿ ರೀಚ್ ಆಗುವಾಗ. ಇನ್ನು ಅಡಿಗೆ ಕೂಡ ಇಲ್ಲ ಮನೆಯಲ್ಲಿ ಇನ್ನು.
ಹತ್ತು ಹತ್ತು ಗಂಟೆ ಆಗ್ಬೋದು.
ಹಾಂ, ಹತ್ತು ಗಂಟೆ. ಹ್ಞೂ ಬಂದ್ವಿ ನಾವೀಗ ಮನೆಗೆ. ನಮ್ಮ ಹೀರೋನ ಏನಾಗ್ತಿದೆ ಕೆಲಸ ಅಂತ ನೋಡಿ ತೋರಿಸ್ತೀನಿ ಬನ್ನಿ. ಅಲ್ಲಿ ನೀರು ಕುಡಿದು ಲೋಟೆ ಬಿಸಾಟಿ ಬಿಸಾಡಿದ್ದಾರೆ ಅಲ್ಲಿ. ಈಗ ಒಳಗೆ ಕಬಟಲ್ಲಿದ್ದ ಶೂಸನ್ನೆಲ್ಲ ತಂದಿದ್ದಾರೆ.
ಒಂದಿದ್ದು ಪಾಡ್ರೆ ಆಪುಜಿ ಬಂಗಾರ ಎಂಕುಗೆ.
ಚೂರು ಚೂರು ಹಾಕ್ಬೇಕಂತೆ ಶೂಸ್. ಹ್ಮ್ ದಾದಾ ಮಂಪು ನೀರು ಬಂಗಾರ ಶೂ ಪಾದ್ನಾ ಒಬ್ಬುಜ್ಜಿ ಟಾಟ ಪೋಲುಂಡು ತಾತ ಪೋತು ಬತ್ತಿನಾತದ ನಮ್ಮ ನಲ್ಲ ಪೋರಂಡೆ ರೇ ಟಾಟಾ ಅಂದೆ ಒಬ್ಬಾ ಒಬ್ಬೋ ನ್ಯೂ ಶೂ ಏ ಪಪ್ಪ.
ವಾವ್. ಬರ್ತ್ಡೇ ಗೊತ್ತಲ್ಲ.
ಹ್ಞೂ ಫಸ್ಟ್ದ
ಫಸ್ಟ್ ಬರ್ತ್ಡೇ
ಫಸ್ಟ್ ಬರ್ತ್ಡೇ ಬೇದಿನ ಗಿಫ್ಟ್. ಹ್ಞೂ ಈಗ ಸರಿ ಆಗ್ತದೆ ಅದು.
ಇದು ಸರಿ ಆಗ್ಬೋದು.
ಫಸ್ಟ್ ಬರ್ತ್ಡೇಗೆ ಅವರಿಗೆ ಗಿಫ್ಟ್ ಬಂದಿದ್ದದು ಶೂ ಈಗ ಸರಿ ಆಗ್ತಾ ಇದೆ ನೋಡಿ. ಸ್ಟೈಲ್ ನೋಡಿದ್ರದು. ಸರಿ, ಇವ್ರದ್ದು ಈಗ ನಡೀತಾ ಇರುತ್ತೆ, ಇನ್ನು ಮುಗಿಯಲ್ಲ ಇವರದ್ದು. ನಾನು ಈಗ ನಾವು ಊಟ ಏನು ಅಡಿಗೆ ಮಾಡಿಲ್ಲ, ಆನ್ಲೈನ್ ಆರ್ಡರ್ ಮಾಡಿ ಆಗಿದೆ. ಫುಡ್ ಕೂಡ ಡೆಲಿವರ್ ಆಗಿದೆ. ಈಗ ನಾವು ಊಟ ಮಾಡ್ತೀವಿ ಬೇಗನೆ, ಮತ್ತೆ ಮಲಗ್ತೀವಿ ಬೇಗ. ನಾಳೆ ಬೆಳಿಗ್ಗೆ ಬೇಗ ಏಳ್ಬೇಕು ನನಗೆ.
ಬೇಗ ಹಾಕೊಡು, ಬೇಗ ಹೋಗು.
ಸೊ
ಎಲ್ಲ ಖುಷಿ ಇಲ್ಲ.
ಹ್ಞೂ ಸೊ ನಾನು ಈಗ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.